Jayadeva institute of cardiology ಹೊಸ ಬಿಲ್ಡಿಂಗಿಗೆ ಭೇಟಿ ಕೊಟ್ಟಿರ್ತಕ್ಕಂಥ ಉದ್ದೇಶ ಏನಂದರೆ, ನಾನು ಕಳೆದ ಯಾವ ಡೇಟಿಗೆ ಬಂದಿದ್ದೆ? ಹದಿನೇಳು ಹದಿನೇಳನೇ ತಾರೀಕು ಬಂದಿದ್ದೆ ನಾನು. ಜೂನ್ ಜೂನ್ ಸೆವೆಂಟೀನ್ತಿಗೆ ಬಂದಿದ್ದೆ. ಇವತ್ತು ತಾರೀಕು ಜುಲೈ
ಹನ್ನೊಂದು.
ಲೆವೆನ್, ಹನ್ನೊಂದು. ಅಂದರೆ ಹದಿಮೂರು ಪ್ಲಸ್ ಹನ್ನೊಂದು, ಇಪ್ಪತ್ನಾಲ್ಕು ದಿವಸ ಏನೇನು ಪ್ರೋಗ್ರೆಸ್ ಆಗಿದೆ ಅಂತ ನೋಡೋಕ್ಕೆ ನಾನು ಬಂದಿದ್ದೆ. ಯಾಕಂದರೆ ನನಗೆ ಈ ಒಂದು ಆಸ್ಪತ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಇನಾಗ್ರೇಷನ್ ಮಾಡಬೇಕು ಅಂತ ಉದ್ದೇಶ ಇದೆ. ಅವರಿಗೆ ನಾವು ಆಗಸ್ಟ್ ಎಂಡಲ್ಲಿ ನಾನು ಟಾರ್ಗೆಟನ್ನು ಕೊಟ್ಟಿದ್ದೆ. ಆಗಸ್ಟ್ ಎಂಡ್ ಒಳಗೆ ಎಲ್ಲ ಕಂಪ್ಲೀಟ್ ಆಗಿ ಶಿಫ್ಟ್ ಮಾಡಬೇಕು ಅಂತಕ್ಕಂಥದ್ದು ಉದ್ದೇಶ ಇತ್ತು. ಈಗ ಅವರು ನನಗೆ ಫ್ಲೋರ್ ವೈಸು, ವರ್ಕ್ ವೈಸು ಈ ತಿಂಗಳಲ್ಲಿ, ಅಂದರೆ ಜುಲೈ ಮಂತಲ್ಲೇ first week, second week, third week, fourth week ಅಂತ ಅಂಥದ್ದನ್ನು ಪ್ಲ್ಯಾನ್ ಮಾಡಿಕೊಂಡು ಯಾವ ಕೆಲಸ ಫಸ್ಟ್ ವೀಕಲ್ಲಿ ಮುಗಿಬೇಕು, ಮುಗಿದೋಗಿದೆ. ಸೆಕೆಂಡ್ ವೀಕಲ್ಲಿ, ಥರ್ಡ್ ವೀಕಲ್ಲಿ, ಫೋರ್ತ್ ವೀಕಲ್ಲಿ ಏನು ಪ್ಲ್ಯಾನ್ ಮಾಡಿದ್ದಾರೆ ಅದನ್ನು ಕೂಡ ನನಗೆ ಬ್ರೀಫ್ ಮಾಡಿದ್ದಾರೆ. ಅವ್ರಿಗೆ ಹೇಳಿದ್ದೀವಿ, ಈ ಮಂತ್ ಎಂಡಲ್ಲಿನೇ ಇದು ಕ್ಲೋಸ್ ಮಾಡೋದಕ್ಕೆ ಎಲ್ಲ ತಯಾರಿ ಅವ್ರು ಮಾಡ್ಕೊಂಡಿದ್ದಾರೆ. ಕಳೆದ ಸಾರಿ ನಾವು ಬಂದಾಗ ಇಲ್ಲೊಂದು ಹೊಸ ಚಾಲೆಂಜ್ ಅಂದರೆ ನಮ್ಮ permanent electricity connection eleven K ವಿಯಿಂದ ಕೊಡಬೇಕಾಗಿತ್ತು. ಅದು ಸ್ವಲ್ಪ ಪೆಂಡಿಂಗ್ ಇತ್ತು. ಅದನ್ನು ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡಿದ್ದೆ. ಅವರು ಕೂಡ ಇನ್ಸ್ಪೆಕ್ಷನ್ ಈಗ ಮಾಡಿ ಅದು ಹದಿನೈದು ದಿವಸದಲ್ಲಿ ಅದನ್ನು ನಾವು ಪರ್ಮನೆಂಟ್ ಕನೆಕ್ಷನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಇಂಪಾರ್ಟೆಂಟ್ ಯಾಕಿದೆ ಅಂದರೆ, ಅಲ್ಲಿ ನಮಗೆ ಇಲ್ಲಿ C T scan, M R I ಇವೆಲ್ಲ ನಾವು ಪ್ಲಗ್ ಇನ್ ಮಾಡಿ ಅದಕ್ಕೆ ಫಂಕ್ಷನಿಂಗ್ ನಾವು ನೋಡಬೇಕಾದ್ರೆ ಅದು ಪರ್ಮನೆಂಟ್ ಕನೆಕ್ಷನ್ ಬೇಕು. ಅದಕ್ಕೇನೆ ಅದನ್ನು ಕೂಡ ನಾನು ಹೇಳಿದ್ದೀನಿ. ಆಮೇಲೆ ಇಲ್ಲಿ ಪರ್ಮನೆಂಟ್ ವಾಟರ್ ಸಪ್ಲೈ, ಈ ಪರ್ಮನೆಂಟ್ ವಾಟರ್ ಸಪ್ಲೈಗೆ ಅವರು ನಮಗೆ ಲೊಕೇಶನ್ ಕೊಟ್ಟ ಮೇಲೆ ನಾಲ್ಕು ದಿವಸ ಪೈಪ್ ಲೈನ್ ಹಾಕಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಸಾಕಷ್ಟು ಕೆಪಾಸಿಟಿ ಇದೆ ನಮಗೆ. ಬಹುಶಃ ಹದಿನೈದು ಲಕ್ಷ ಲೀಟರ್ ಕೆಪಾಸಿಟಿ ಇಲ್ಲಿ ವಾಟರ್ ಸಂಪ್ಸ್ ಇವೆ, ಓವರ್ ಹೆಡ್ ಟ್ಯಾಂಕ್ಸ್ ಇದೆ. ಹಾಗಾಗಿ ಅದನ್ನ ನಾಲ್ಕು ದಿವಸದಲ್ಲಿ ನಾವು, ಅಂದ್ರೆ ಅವರು ಸೈಟ್ ಹ್ಯಾಂಡ್ ಓವರ್ ಮಾಡಕ್ ಹೇಳಿದ್ದಾರೆ, ಅವ್ರು ಮಾಡಿದಿಲ್ಲ. ನಾಳೆ ನಾವು ಸೈಟ್ ಹ್ಯಾಂಡ್ ಓವರ್ ಅವ್ರಿಗೆ ಮಾಡಿದ್ಮೇಲೆ ಅವ್ರು ಒಂದು ವಾರದಲ್ಲಿ ನಮಗೆ ಪೈಪ್ ಲೈನ್ ಲೇಯಿಂಗ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರೆ, ಪೈಪ್ ಲೈನ್ ಲೇ ಮಾಡಿದ್ರೆ ಇಮಿಡಿಯೇಟ್ಲಿ ನಮಗೆ ನೀರು ಸ್ಟಾರ್ಟ್ ಆಗುತ್ತೆ. ಅದನ್ನು ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇದೆ. ಮತ್ತೆ ಇಲ್ಲಿ ವಿಶೇಷವಾಗಿ ಇಲ್ಲಿ ಎಲ್ಲಾ ಇಕ್ವಿಪ್ಮೆಂಟ್ಸ್, ಈಗಾಗಲೇ ಮೂರು ಕ್ಯಾತ್ ಲ್ಯಾಬ್ಸ್, ಅದರಲ್ಲಿ ಎರಡು ಹೊಸ ಕ್ಯಾತ್ ಲ್ಯಾಬ್ ಇದೆ, ಒಂದು ಹೊಸ ಕ್ಯಾತ್ ಲ್ಯಾಬ್ ಇದೆ, ಎರಡು ಕ್ಯಾತ್ ಲ್ಯಾಬ್ ಹಳೆ ಹಾಸ್ಪಿಟಲ್, ಅಂದ್ರೆ ನಮಗೆ ಏನು ಫಂಕ್ಷನಿಂಗ್ ಹಾಸ್ಪಿಟಲ್ ಇದೆ ಅಲ್ಲಿಂದ ಶಿಫ್ಟ್ ಆಗಬೇಕಾಗಿದೆ. ಮತ್ತು ಇಲ್ಲಿ ಓ ಟಿಸು ಕೂಡ ನಾನು ರಿವ್ಯೂ ಮಾಡಿ ಮಂತ್ ಎಂಡ್ ಅಲ್ಲಿ ಎಲ್ಲ ಓ ಟಿಸು ಕೂಡ ರೆಡಿ ಆಗ್ತಾ ಇದೆ. ಮೂರು ಓ ಟಿಸ್ ಇದೆ ಇಲ್ಲಿ, ಮೂರು ಕ್ಯಾತ್ ಲ್ಯಾಬ್ಸ್ ಇದೆ. ಹಾಗಾಗಿ ಇಲ್ಲಿ ಆಮೇಲೆ ಡಯಾಲಿಸಿಸ್ ಸೆಂಟರ್ ಅಂದ್ರೆ ಫಾರ್ ಅಂದ್ರೆ ಇಲ್ಲಿ ಒಂದು ಆರು.